NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Belagavi ಜಿಲ್ಲಾ, ಕಾಗವಾಡ ತಾಲೂಕಾ, ನಮ್ಮ ಸ್ವಂತ ಊರು. ಅಲ್ಲಿ ಬಿಜಾಪುರ ಟು ಬೆಳಗಾವಿ ಹೆದ್ದಾರದಿಂದ ಈ ಕಡೆ ಮೋಳೆ, ಐನಾಪುರ್, ಉಗಾರ್, ಶಿರಗುಪ್ಪಿ ಹೋಗು ಹೆದ್ದಾರಿ ಇದು. ಇವ ಹಿರಿಯರ ಕಾಲದಾಗ ಗಿಡಗಳು ಹಚ್ಚಿದ್ದು. ನಾವು ಸಣ್ಣಾಗಿರ್ತಾಗ ಆಡುಗಳಿಗೆ ತಪ್ಪಲಾದ ಮುರ್ಕೋತಿದ್ದೀವಿ. ಹಿರಿಯರ ಅಷ್ಟು ಹುಚ್ಚಿಲ್ಲಾಗಿರ ರೋಡ್ ಬಿಟ್ಟು 10 ಫುಟ್ ಈ ಕಡೆ, 10 ಫುಟ್ ಆ ಕಡೆ ಗಿಡಗಳು ಹಚ್ಚಾರ. ಈಗ ಅಗಲೀಕರಣ ಮಾಡೋದು ಬಿಟ್ಟು ಈಗ ಬ್ಯಾಸಗಿ ದಿನದಾಗ ಇವು ಗಿಡಗಳು ಏನು ಹಚ್ಚಾತಿರಿ, ಇದು ತಕ್ಷಣ ಬಂದಾಗಬೇಕು. ಯಾಕಂದ್ರೆ ಇಲ್ಲಿ ನಮ್ಮ ಊರಾಗ 20,000 ಜನ, ಇದು ಅಗಲೀಕರಣ ಮಾಡೋದು ಬಿಟ್ಟು ಹಿಂಗೆ ಒತ್ತಡ ಮಾಡತ್ತಾರ. ಇದೇನೈತಿ, ತಕ್ಷಣ ಅರಣ್ಯ ಇಲಾಖೆ ಮಂತ್ರಿ ಈಶ್ವರ್ ಖಂಡ್ರೆ ಸಾಹೇಬ್ರ, ನೀವು ಕೂಡ ನಮ್ಮ ಕಾಗವಾಡ ತಾಲೂಕಾದ ಉಸ್ತುವಾರಿ ಇದ್ರಿ. ನಮ್ಮ ಊರಾನು ಕಾಗವಾಡದು ಹುಡುಗ್ಯಾರ ಬೀದರ್ಗೆ ಹೋಗಿರು ಎಕ್ಸಾಮ್ಕ. ಅವಾಗ ನೀವು ಏನ ವಿರೋಧ ಪಕ್ಷದಾಗಿದ್ರಿ. ಅವಾಗ ನಾ ಕಾಲ್ ಮಾಡಿ ಹೇಳಿದಾಗ ಅಲ್ಲಿ ನಮ್ಮ ಹುಡುಗರು, ನಿಮ್ಮ ಕಾರ್ಯಕರ್ತರು ಡೈರೆಕ್ಟ್ ಪೊಲೀಸರ ಗಾಡ್ಯಾಗ ಹೋಗಿ ಎಕ್ಸಾಮ್ ಮುಗಿಸಿ ಕಳ್ಸಿರು. ನಾ ಒಂದೇ ವಿನಂತಿ ಮಾಡ್ತೀನಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿಸ್ಟಿಕ್ ಮಿನಿಸ್ಟರ್ ಸತೀಶ್ ಅಣ್ಣ ಜಾರಕಿಹೊಳಿ, PW ಮಿನಿಸ್ಟರ್ಗೆ. ಇಲ್ಲಿ ನಮ್ಮ ಅಲ್ಲಿ ಈಗ ಪೈಲಾಡ್ದ ಭಗೀರಥ್, ನಮ್ಮ ಊರಂದ ಭಗೀರಥ ಜೆಂಡಾದಿಂದ ಒಳಗೆ ಬಂದಿದ್ದೀನಿ. ಅಲ್ಲಿ ಒಂದು ಟೆಂಪು ಇತ್ತು. ಅಲ್ಲಿ ದೀಪಾವಳಿಗೆ ನಮ್ಮ ಊರು ಹೆಣ್ಮಗಳ ಅಲ್ಲೇ ಸಿದ್ದೇವಾಡಿ, ಕೌಲ್ಗುಡ್ಡ ಅಂದ್ರೆ ಸಿದ್ದೇವಾಡಿ, ಅವ್ರು ಬೆಳೆಸ್ಕೊಳಕ್ ಬರಾನ ಕಬ್ಬಿನ ಸೀಸನ್ದಾಗ ಟ್ಯಾಕ್ಟರ್ ಬಡ್ಡ್ಯಾಗ ಬಿದ್ದು ತೀರ್ಕೊಂಡ್ರು. ಈ ಕಡೆ ಮೊನ್ನೆ ಒಬ್ಬ ಹುಡುಗ, ಹೆಂಗ ಹುಡುಗ, ನಮ್ಮ ಕುಲಬ, ಇಲ್ಲಿ ನಮ್ಮ ಊರಾಗ ಜಾತಿನ ಗುರ್ತಿಲ್ಲ. ನಾವು ಓಪನ್ ಹೇಳೇನಿ ಸಾಹೇಬ್ರ ಮನೆ ಮುಂದೆ, ಕಂಬಳಿ ಯಾಕೆ ಹಾಕ್ಕೋತೀವಿ ಅಂದ್ರೆ ಎಲ್ಲಿ ಹೊತ್ತು ಮುನುಗ್ತೈತಿ ಅಲ್ಲಿ ಮನ್ಕೊಲಕ್ಕ. ಅಲ್ಲಿ ಒಬ್ಬ ನಮ್ಮ ಸಮಾಜದ ಹುಡುಗ ತಿರ್ಕೊಂಡ, ಎರಡು ಸಣ್ಣ ಮಕ್ಕಳ, ಡ್ರೈವರ, ಬರೀ ಸೆರೆ ಕುಡಿಯಾಕ ಹೋಗಿ ಬರುತ್ನ್ಯಾಗ ಬಿದ್ದು ಸತ್ತ. ಅವ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕಾ ಶಮ್ನಿವಾಡಿ ಅಳಿಯ ಅವ. ಗಣೇಶ್ ಹುಕ್ಕೇರಿ ಮತಕ್ಷೇತ್ರ ಅಳಿಯ. ಗಣೇಶಣ್ಣ ಹುಕ್ಕೇರಿ ಸಾವ್ಕಾರ ಸಾಹೇಬ್ರ, ನೀವು ಕೂಡ PW ಮಿನಿಸ್ಟ್ರಿಗೆ ಹೇಳಿ ನಮ್ಮ ಊರಾಗ ಅನುದಾನ ಕೊಡ್ರಿ. ಮತ್ತು ರಾಜು ಕಾಗೆ ಸಾಹೇಬ್ರಿಗೆ ಒಂದೇ ವಿನಂತಿ ಮಾಡ್ತೀನಿ, ಸಾಹೇಬ್ರ, ನಿಮಗೆ 20 ವರ್ಷ ಕೈಗೊಂಬೆ ಮಾಡ್ರ BJP ಅವ್ರು, ಬರೇ ಶಾಸಕ ಆಗಿ ಇಟ್ಕೊಂಡ್ರ ನಿಮಗೆ. ನಾ ನಿಮಗೆ ಎಬ್ಸಾನ ಅನಿಲ್ ಸುಂದೋಳಿ ಅವ್ರ ಮನ್ಯಾಗ ಅತನ್ಯಾಗ. ನಾವು ಹಳಿ ಕಾಂಗ್ರೆಸ್ಸರ್ ಬಿಡ್ರಿ, ನಿಮ್ಮ ಹೆಸರು ಹೇಳಿ ಎಲ್ಲಿ ರೊಕ್ಕ ಮಾಡ್ಕೊಳ್ದು. ಸಿದ್ದರಾಮಯ್ಯನ CMನ ಮನುಷ್ಯನ ಯಾವ ಆಫೀಸರ್ಗೆ ಗುಂಡಾಗಿರಿ ಮಾಡಿ, ದಬಾಳ್ಕೆ ಮಾಡಿ ಲಂಚ ಇಸ್ಕೊಳ್ಳೋ ಮನುಷ್ಯನ ಅಲ್ಲ. ಭಾರತ ದೇಶ ತಿರುಗಾಡೀನಿ, ಲಂಚ ಭಾಳ ನೋಡಿದ್ದೀನಿ. ನಿಮಗೂ ಕೂಡ ನಾ ಎಬ್ಬಿಸಿದಾಗ ನೀವು ಏನೀಗ ಹುಬ್ಳಿ ಡಿವಿಷನ್ ಸಾರಿಗೆ ಮಂತ್ರಿ ಅಧ್ಯಕ್ಷರಾಗಿರಿ. ನಮ್ಮ ಊರಾಗ ನಿಮ್ಮ ಬೆನ್ನು ಹತ್ತಿ 20 ವರ್ಷ XYZ ಏನೇನೋ ಮಾಡ್ಕೊಂಡ್ರೆ ನಿಮ್ಮ ಕೈ ಬಿಟ್ರೆ ಖರೆ. ನಾ ಏನು ನಿಮ್ಮ ಬೆನ್ನು ಹತ್ತಿ ರೊಕ್ಕ ಮಾಡಬೇಕು, ರೊಕ್ಕ ಗಳಿಸ್ಬೇಕು ನನ್ಗೆ ಆಸೆ ಇಲ್ಲ. ಒಟ್ಟು ನಮ್ಮ ಊರು ಡೆವಲಪ್ಮೆಂಟ್ ಮಾಡಬೇಕು. ನೀವು ಕೂಡ MLA 2 ವರ್ಷ ಆದ್ರಿ. ನಮ್ಮ ಊರಾಗ 1100 ಲೀಡ್ ಕೊಟ್ಟಿವಿ ನಿಮಗೆ MLAಗೆ. 1 ರೂಪಾಯಿದ ಕೆಲಸ ನೀವು ಕೂಡ ಮಾಡಿಲ್ಲ. ಮತ್ತು ಇದು ಗಿಡಗಳೇ ಹಚ್ಚೋದು ಏನು ನಡ್ದೈತಿ, ಇದು ತಕ್ಷಣ ಬಂದ್ ಆಗಬೇಕು. ನಮ್ಮ ಊರು ನಂದು ಆಸೆ ಏನಂದ್ರೆ ಇದು ಕೌಲ್ಗುಡು ಟು ಉಗಾರ್ ಮಠ ಡಬಲ್ ರೋಡ್ ಆಗ್ಬೇಕು. ಅಲ್ಲಿ ಮೊನ್ನೆ ಒಬ್ಬ ಹುಡುಗ ಉಗಾರ್ ಫ್ಯಾಕ್ಟ್ರಿಯಾಗ ಸರ್ವಿಸ್ಗಿದ್ದತ, ಡ್ಯೂಟಿ ಮುಗಿಸ್ಕೊಂಡು ಬರುತ್ನ್ಯಾಗ ಐನಾಪುರ ಹುಡುಗ ಏನು ಕಿತ್ತೂರು ಹುಡುಗ ಗುರ್ತಿಲ್ಲ, ಒಬ್ಬ ಹುಡುಗ ಅವ ತೀರ್ಕೊಂಡ. ಮತ್ತೊಂದು ನಾ ಎಜುಕೇಷನ್ ಅಡ್ಮಿಷನ್ ಸಂಬಂಧ ಬೆಂಗ್ಳೂರಿಗೆ ಹೊಂಟೀನಿ. ಅವಾಗ ಒಂದು ರಿಕ್ಷಾ ಪಲ್ಟಿಯಾಗಿ ಉಗಾರ ಟೇಷನ್ ಈಚೆ ಕಡೆನ ಅಲ್ಲಿ ಒಂದು ಹುಡುಗಿ ತೀರ್ಕೊಂಡ್ರು, ಕಿತ್ತೂರು ಪಾಪ ದಲಿತ ಹೆಣ್ಮಗಳ ಹುಡುಗಿ ಅದ ಪಾಪ. ಈ ನಮ್ಮ ತಾಲೂಕದಾಗ ಜಾತಿನ ಗುರ್ತಿಲ್ಲ ಬಿಡ್ರಿ. ಮಸ್ತ್ ನಂಗೆ BJP ಸರ್ಕಾರದಾಗ 110 ಕೇಸ್ ಹಾಕಿ ಒಳಗೆ ಹಾಕತ್ತಿದ್ರು. ತಹಶೀಲ್ದಾರ್ ಆಫೀಸ್ಗೆ ನಂಗೆ ಅಲ್ಲಿದಲ್ಲೇ ಬಿಡಬೇಕಾಗಿದ್ದ ಅವ್ನು ತಹಶೀಲ್ದಾರ. ಪಾಪ ನಮ್ಮ ಲಿಂಗಾಯತ್ ಸಮಾಜದವ್ರ ಗೌಡ್ರು ಹೊಂಟ್ರು, ವಾಕಿಂಗ್ಕ ಗೌಡ್ರು ನಮಸ್ಕಾರ ಏನಿ, ಏ ಹುಲಿ ಯಾಕಪ್ಪ ಅಂದರು. ಏನಿಲ್ರಿ ಜರ ರಾತ್ರಿ ದಂಗೆ ಮಾಡೀನ್ರಿ ಜಾತ್ರ್ಯಾಗ ತಂದಾರ ನೀ ತಹಶೀಲ್ದಾರ್ಗೆ ಹೇಳ್ರಿ ಅವ್ರು. ಏಯ್ ಇರ್ಲಿ ಬಿಡಪ್ಪ ನಮ್ಮ ಹುಡುಗ, ಅವ್ರು ಯಾರು ಹಳ್ಳಿದಿಂದ ಬರೋ ಮಟ್ಟ ಲೇಟ್ ಆದ್ರೆ ನಾನು ಕೊಡ್ತೀನಿ ಆಧಾರ್ ಕಾರ್ಡ ಫೋಟೋ, ಇಲ್ಲಿದಿಲ್ಲೇ ಬಿಟ್ಟು ಬಿಡಂದ್ರೆ. ಅಂದ್ರೂ ನೀವು ತಹಶೀಲ್ದಾರ್ ಸಾಹೇಬ್ರು ಬಿಡಲಿಲ್ಲ, BJP ಕೈಗೊಂಬೆ ಕೆಲಸ ಮಾಡಿರಿ. ಈಗ ನಾವು ಕಾಂಗ್ರೆಸ್ಸ CMನ ಮನುಷ್ಯಾರ, ಜಾರಕಿಹೊಳಿ ಮನುಷ್ಯಾರ. ಸತೀಶ್ ಸಾವ್ಕಾರ್ಗೆ ಒಂದೇ ವಿನಂತಿ, ಸಾವ್ಕಾರ ನಿಮ್ದು ಏನ್ರ ಭಾಷಣದಾಗ ಹೇಳಕ್ಕೆ ಹೋದ್ರ ಏ ಜಾರಕಿಹೊಳಿ ಹೇಳಬೇಡತ್ತಾರ ನಮ್ಮ ಊರಾಗ. ನಾವು ಜಾರಕಿಹೊಳಿ ಫ್ಯಾನ್, ಬ್ರ್ಯಾಂಡ್ ಬ್ರ್ಯಾಂಡ ನಾವು. ಈಗ ಮೊನ್ನೆ ಮೊನ್ನೆ ಬಂದವ್ರು ಕೈಗೊಂಬೆ ಆಗಿ ಕೆಲಸ ಮಾಡೋ ಮಕ್ಕಳು ನಾವಲ್ಲ, ಹಳಿ ಕಾಂಗ್ರೆಸ್ಗರ. ಮತ್ತು ಸಾವ್ಕಾರ ನಿಮಗೆ Mysuru to Bengaluru CC road ಮಾಡ್ತಾನೆ ಅಂದಿದ್ರಲ್ಲ ರಂಡಿ ಮಗ ಅವ, ನಿಮಗೆ ಹಿಂದೂ ವಿರೋಧಿ ಅಂತಾನ. ಈ BJP ಅವ್ರು ಹಿಂದೂ ಮುಸ್ಲಿಂ ಬೆಂಕಿ ಹಚ್ಚೋದು ಬಿಟ್ರೆ ಬೇರೆ ಏನು ಕೆಲಸನೇ ಇಲ್ಲ. ಇದಷ್ಟು ಮತ್ತೊಂದು ಪಾಪ ಆ ಅರಣ್ಯ ಇಲಾಖೆ ಆಫೀಸರ್, ಉಪ್ಪಾರ ಸಮಾಜದ ಹುಡುಗ, ನಮ್ಮ ಒಳ್ಳೆದ ಹುಡುಗ, ಅವರು ಕೂಡ ಅಲ್ಲಿ ಸೋನ್ಕರ್ ತೋಟ, ಸೋನ್ಕರ್ ಬಸ್ ಸ್ಟಾಪ್ ಅಂತ ಐತೆ, ಅಲ್ಲಿ ಟರ್ನ್ದಾಗ ಬುಲೆಟ್ ಸ್ಲಿಪ್ ಆಗಿ ಬಿದ್ದಿದ್ರು. ಈ ರೋಡ್ ಮಾತ್ರ ಡಬಲ್ ಆಗಬೇಕು. ಇಲ್ಲಿಕರ ಗಿಡಗಳು ಹಚ್ಚೋದು ಕ್ಯಾನ್ಸಲ್ ಆಗ್ಬೇಕು. ಗಿಡಗಳು ಬ್ಯಾಸಿಗ್ಯಾಗ ಯಾಕ್ರಿ ಗಿಡಗಳು, ಮಳೆಗಾಲದಾಗ ಹಚ್ಚೋದು ಇರ್ತೈತಿ. ಮತ್ತು ಇವು ಹಿರಿಯರು ಏನು ಹುಚ್ಚಿಲ್ಲ, ಇಂಥ ದೊಡ್ಡ ಗಿಡ ಹಚ್ಚಾರ.
ಅವಾಗ ಹಚ್ಚಾರ ಅವ್ರು, ಅಗಲೀಕರಣ ಆಗ್ಬೇಕು ರೋಡ್ ಯಾವುದು ಅಂತ ಹೇಳಿ. ಸಿದ್ದರಾಮಯ್ಯ ಸಾಹೇಬ್ರ, ನೀವು ಎಲ್ಲೆಲ್ಲಿ ತಿರ್ಗಾಡ್ಲತ್ತೀರಿ ಗುಜರಾತ್ ಗುಜರಾತ್, ಗುಜರಾತ್ದಾಗ ನಮ್ಮ ಅಕ್ಕ ಅದಾಳ್ರಿ. ಹಾಂ, ಗುಜರಾತ್ ಬಿಲ್ ಯಾವುದಂದ್ರೆ ಗುಜರಾತ್ ರಾಜಧಾನಿ ಅಹಮದಾಬಾದ, ನಾರಳ್ ಚೌಕಡಿದಾಗ ನಮ್ಮ ಅಕ್ಕ ಅದಾಳ, ರಾಜ್ಕೋಟ್ದಾಗ ಅದಾಳ, ಸೂರತ್ದಾಗ ಅದಾರ, ಬಡೋದ್ರಾಗ ಅದಾರ. ಇಡೀ ನಮ್ಮ ಖಾನ್ದಾನ ಭಾರತ ದೇಶದಾಗ ಐತ್ರಿ. ನಿಮ್ಮ ಹೆಸರು ಹೇಳಬೇಕು, ನಾ ರೊಕ್ಕ ಗಳಿಸ್ಬೇಕು, ನಮ್ದು ಆಸೆ ಏನಿಲ್ರಿ. ನಾವು ಸಣ್ಣಾಗಿದ್ದಾಗ ಈ ರೋಡ್ಲೆ ಇಷ್ಟಿಟ್ಟು ಧಮ್ ಕಲ್ಲಿದ್ದು. ನಮ್ಮ ಅವ್ವ ಕಾಯಿಪಲ್ಲೆ ಮಾರಿ ಜೋಪಾನ ಮಾಡ್ಯಾಳ ನಂಗೆ. ಹಾಂ, ನಮ್ಮಪ್ಪ ಪಂಚಾಯತಿ ಮೆಂಬರು ಇಲ್ಲಾಗಿದ್ದ, ನನಗೂ ಪಂಚಾಯತಿ ಮೆಂಬರ್ ಆಗೋದು ಆಸೆನೂ ಇಲ್ಲಾಗಿತ್ತು ಇಲ್ಲ. ಹಾಂ, ಮೊನ್ನೆ ನಾ ಈ ಪಂಚಾಯತಿ ಇಲೆಕ್ಷನ್ ನಿಂತೀನಿ. ಯಾಕೆ ಲಾಕ್ಡೌನ್ದಾಗ ಏ ಯಡಿಯೂರಪ್ಪ ದಾರು ಬಂದ್ ಮಾಡಿಲಿಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಂದೀನಿ. ಅವಾಗ ಕಾಯಿಪಲ್ಲೆ ಕೊಡ್ತಾ ನೀವು ಶ್ರೀಮಂತ ಪಾಟೀಲ ನಾನು ದೇವಸ್ಥಾನದಾಗ ಕಾಯಿಪಲ್ಲೆ ಇಳಿಸಿ ಗುಂಡಾಗಿರಿ ಮಾಡಿರಿ ನನ್ನ ಮ್ಯಾಗ.